ನಮಸ್ಕಾರ, ನಾನು ಶುಭಾ. ಉಳಿದಿರೋ ಇಡ್ಲಿ ಹಿಟ್ಟನ್ನು ಬಿಸಿ ಬಾಣಲಿಗೆ ಸುರಿದ್ಬಿಟ್ಟು ನೋಡಿ, ನೀವೇ ಶಾಕ್ ಆಗ್ತೀರಿ. ಸಾಮಾನ್ಯವಾಗಿ ಮನೆಗಳಲ್ಲಿ ಏನಾಗುತ್ತೆ, ನಾವು ಇಡ್ಲಿ ದೋಸೆ ಮಾಡಿದಾಗ ಹಿಟ್ಟು ಉಳಿದ್ಬಿಡುತ್ತೆ. ಇದು ಇಡ್ಲಿ ಹಿಟ್ಟು ನಮ್ಮ ಮನೇಲಿ ಸ್ವಲ್ಪ ಉಳಿದ್ಬಿಟ್ಟಿತ್ತು. ಇದನ್ನೊಂದು ಸತಿ ನಾನು ಹೇಳ್ಕೊಟ್ಟಂಗೆ ಟ್ರೈ ಮಾಡಿ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಕ್ಕೊಂಡು ನಿಮ್ಮ ಮನೇಲಿ ಉಳಿದಿರೋ ಇಡ್ಲಿ ಹಿಟ್ಟನ್ನು ಆ ಬಾಣಲಿಗೆ ಹಾಕ್ಕೊಂಡು ಕೈ ಬಿಡ್ದೀರ ತಿರುಗಿಸ್ತಾ ಇರಬೇಕು. ಗ್ಯಾಸ್ ಮೀಡಿಯಮ್ ಇಲ್ಲ ಲೋ ಫ್ಲೇಮಲ್ಲಿ ಇಕ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಕ್ಕೊಳ್ಳೋಕೆ ಹೋಗಬೇಡಿ, ಬೇಗ ಗಟ್ಟಿ ಬಂದುಬಿಡುತ್ತೆ. ನೋಡಿ, ತಿರುಗಿಸ್ತಾ ಇರಿ, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ, ಬೇಗ ಗಟ್ಟಿ ಬಂದುಬಿಡುತ್ತೆ. ಇದು ಇಡ್ಲಿ ಹಿಟ್ಟಲ್ವಾ, ಸ್ವಲ್ಪ ಗಟ್ಟಿನೇ ಇರುತ್ತೆ. ದೋಸೆ ಹಿಟ್ಟು ಹಾಕ್ಕೊಂಡ್ರೇ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಆದಷ್ಟು ಇಡ್ಲಿ ಹಿಟ್ಟು ತಗೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಕುಕ್ಕಿಂಗ್ ಆಯಿಲ್ ನಿಮ್ಮ ಮನೇಲಿ ನೀವು ಯಾವ್ದು ಬಳಸ್ತೀರೋ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಮುದ್ದೆಗೆ ಬಂದುಬಿಡುತ್ತೆ. ನಾವು ಮುದ್ದೆ ಮಾಡ್ತೀವಲ್ಲ, ಸೇಮ್ ಇಷ್ಟು ಗಟ್ಟಿ ಆದಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಇದನ್ನೊಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಂದರೆ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಫಸ್ಟು ಹಿಟ್ಟಿಗೆ ಹಾಕ್ಕೊಂಡಿದ್ದೆ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕರಿಬೇವು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಒಂದು ಸ್ವಲ್ಪ ಹಾಕ್ಕೊಂಡೆ. ಮತ್ತು ಬಿಳಿ ಎಳ್ಳು, ಮತ್ತು ಇಂಗು, ಪುಡಿ ಇಂಗು ಒಂದು ಸ್ವಲ್ಪ, ಮತ್ತು ಚಿಲ್ಲಿ ಫ್ಲೇಕ್ಸು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ, ಚಿಲ್ಲಿ ಫ್ಲೇಕ್ಸ್ ಏನಿರಲಿಲ್ಲ, ಒಣಮೆಣ್ಸಿನ್ಕಾಯಿ ಇನ್ನು ಕೊತ್ತಂಬರಿ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡೆ. ಉಪ್ಪು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ. ಅಕಸ್ಮಾತಾಗಿ ನೀವು ಹಿಟ್ಟೇನಾದರೂ ಫಸ್ಟೇ ಹಾಕ್ಕೊಂಡಿದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು, ನಾನು ಫಸ್ಟ್ ಹಿಟ್ಟಿಗೆ ಹಾಕ್ಕೊಂಡಿದ್ದೆ, ಅದಕ್ಕೆ ಒಂಚೂರು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನೀವು ಹಿಟ್ಟಿಗೆ ಹಾಕ್ಕೊಂಡಿಲ್ಲ ಅಂತಂದರೆ ಇವಾಗ ಟೇಸ್ಟ್ ನೋಡಿ ಬೇಕಾದರೆ ಹಾಕ್ಕೊಬಿಡಿ. ಚೆನ್ನಾಗಿ ನೋಡಿ ಎಲ್ಲ ಹಿಟ್ಟಿಗೆ ಇಡ್ಸೋ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಲ್ಲ, ಸೇಮ್ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇದು 1 ಕಪ್ ತಗೊಂಡಿದ್ದೀನಿ. 1 ಕಪ್ಪು ಪೂರ್ತಿ ಹಾಕ್ಕೊಳ್ಳೋ ಅಷ್ಟಿಲ್ಲ, ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. 2-3 ಸ್ಪೂನ್ ನೋಡ್ಕೊಳ್ಳಿ. ಮತ್ತು ಸ್ವಲ್ಪ ಮೆತ್ತಗಿದೆ ಅಂದರೆ 3-4 ಟೇಬಲ್ ಸ್ಪೂನ್ ಹಾಕ್ಕೋಬೇಕು. ನಂದು ಒಂದು 2 ಸ್ಪೂನ್ ಹಾಕ್ಕೊಂಡೆ ಅಷ್ಟೇ, ಸರಿ ಹೋಯ್ತು ನಂದು, ಗಟ್ಟಿಗೆ ಬಂದುಬಿಡ್ತು. ನೋಡಿ, ಇನ್ನು ಹಿಟ್ಟು ಉಳಿದಿದೆ ಕಡಲೆ ಹಿಟ್ಟು. ಮತ್ತು ಕೈಗೆ ಒಂದು ಸ್ವಲ್ಪ ಆಯಿಲ್ ಹಚ್ಕೊಳ್ಳಿ. ನೋಡಿ, ಒಂಚೂರು ಆಯಿಲ್ ಹಚ್ಕೊಬಿಟ್ಟು ಇದನ್ನು ಚಿಕ್ಕ ಚಿಕ್ಕದಾಗಿ ನಿಮಗೆ ಇಷ್ಟಿಷ್ಟೇ ನೋಡಿ ಈ ಥರ ರೌಂಡಾಗಿ ಮಾಡಿ ಇಟ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ಗಂತೂ. ಸಾಮಾನ್ಯವಾಗಿ ಇಡ್ಲಿ ನಾವು ಮಾಡಿದಾಗೆಲ್ಲ ಒಂದು ಕಪ್ಪಾದರೂ ಇಡ್ಲಿ ಹಿಟ್ಟು ಉಳಿಯುತ್ತೆ. ಅದನ್ನು ನಾವು ಒಂದೊಂದು ಟೈಮು ಯೂಸ್ ಮಾಡ್ಕೊತೀವಿ, ಇಲ್ಲಾಂದರೆ ಬಿಸಾಕ್ಬಿಡ್ತೀವಲ್ಲ. ನೀವು ಸಂಜೆ ಟೈಮ್ ಸ್ನ್ಯಾಕ್ಸ್ಗಂತೂ ಈ ಥರ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲಾಗಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಒಂಥರ ಸಾಯಂಕಾಲ ಟೈಮ್ ಮಕ್ಕಳು ಬಂದಾಗ, ಇವಾಗ ತುಂಬ ಚಳಿ ಇದೆಯಲ್ವ, ಮಕ್ಕಳೇನಾದರೂ ಡಿಫ್ರೆಂಟಾಗಿ ಸ್ನ್ಯಾಕ್ಸ್ ಕೇಳ್ತಾರೆ, ಆ ಟೈಮಲ್ಲಿ ನೀವು ಈ ಥರ ಮಾಡ್ಕೋಬೋದು. ತಿನ್ನೋಕ್ಕೂ ತುಂಬ ಡಿಫ್ರೆಂಟಾಗಿರುತ್ತೆ. ಆಯಿಲ್ ನಾನು ಫಸ್ಟೇ ಬಿಸಿ ಮಾಡೋಕ್ಕಿಟ್ಟಿದ್ನಲ್ಲ, ನಾನು ಮೊದಲೇ ಮಾಡಿಟ್ಟಿದ್ದೀನಿ, ಅದು ಆಯಿಲ್ ಒಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೋಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟೆ ಸ್ವಲ್ಪ ಕಲರ್ ಚೇಂಜ್ ಆಯ್ತಲ್ಲ, ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಸೈಡಿಗೆ ತಗೊಬಿಡ್ತಾ ಇದ್ದೀನಿ. ಸೇಮ್ ಇನ್ನು ಉಳಿದಿದೆಯಲ್ವ, ಸೇಮ್ ಇದನ್ನು ನೀವು ಇದೇ ಥರನೇ ಮಾಡ್ಕೋಬೇಕು. ಇನ್ನು ಉಳಿದಿರೋದನ್ನು ನಾನು ತಟ್ಟೆಯಲ್ಲಿ ಮೊದಲೇ ಮಾಡಿ ಇಟ್ಕೊಬಿಟ್ಟಿದ್ದೆ. ನೀವು ಅಷ್ಟೇ ಮಾಡೋ ಫಸ್ಟು ತಟ್ಟೆಗೆ ಎಲ್ಲ ಮಾಡಿ ಇಟ್ಕೊಬಿಡಿ.
ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಆಯಿಲ್ ಬಿಸಿಯಾಗಿರುತ್ತಲ್ಲ, ಬೇಗ ಆಗುತ್ತೆ, ಏನು ಜಾಸ್ತಿ ಟೈಮು ತಗೊಳ್ಳಲ್ಲ. ನೋಡಿ, ಕಲರ್ ಚೇಂಜ್ ಆಯಿತು. ಇದನ್ನು ಸೈಡ್ಗೆ ಸೇಮ್ ಉಳಿದಿರೋದೆಲ್ಲ ಇದೇ ಥರನೇ ಮಾಡ್ಕೊತಾ ಇದ್ದೀನಿ. ನೋಡಿ, ಸೈಡ್ಗೆ ತೆಗೆದು ಬಿಡಿ. ಸಿಂಪಲ್ಲಾಗಿ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಈ ಥರ ಸ್ನ್ಯಾಕ್ಸ್ ಮಾಡ್ಕೊಡ್ಬೋದು ನಾವು ಮಕ್ಕಳಿಗೆ. ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.